ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ krushi devobhava ಬಳಗಕ್ಕೆ ಸ್ವಾಗತ. ಸೊ ನಾವೀಗ ಮಲೆಬೆನ್ನೂರಿನಲ್ಲಿ ಇರುವಂತಹ ಶ್ರೀದೇವಿ ಕಮ್ಮಾರಿಕೆ ಮತ್ತು ಟರ್ನಿಂಗ್ ವರ್ಕ್ಸ್ ಅವರ ಬಳಿ ಇದ್ದೇವೆ. ಸೊ ಇಂದಿನ ಕಾಲಮಾನದಲ್ಲಿ ಕಮ್ಮಾರಿಕೆಯ ಕೆಲಸ ಎಷ್ಟು ಕಷ್ಟ ಇದೆ ಮತ್ತು ಎಷ್ಟು ಒಂದು ಕಾಂಪಿಟೇಷನ್ ಇದೆ, ಟೆಕ್ನಾಲಜಿ ಎಷ್ಟು ಮುಂದುವರೆದಾದ ಮೇಲೂ ಸಹ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ, ಚಿತ್ರಣವನ್ನು ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ತಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ಶೇಖರಾಚಾರಿ ಅಂತಂದೇಳಿ, ಮಲೆಬೆನ್ನೂರು ಪೋಸ್ಟ್, ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆ.
ಹಾಂ ಸರ್. ಓಕೆ ಸರ್. ಸರ್ ತಾವು ಎಷ್ಟು ವರ್ಷದಿಂದ ಈ ಒಂದು ಕಮ್ಮಾರಿಕೆ ಕೆಲಸ ಮಾಡ್ತಾ ಇದ್ದೀರಿ ಸರ್?
ಸುಮಾರು ಒಂದು 40-45 ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್.
ಇದು ನೀವು ಫಸ್ಟ್ ಮಾಡಿದ್ದ ಅಥವಾ ವಂಶ ಪರಂಪರೆವಾಗಿ ಮಾಡ್ತಾ?
ವಂಶ ಪರಂಪರೆಯಾಗಿ ಬಂದಿರ್ತಕ್ಕಂಥ ಕೆಲಸ ಸರ್ ಇದು.
ಓಕೆ ಸರ್, ತಮ್ಮಲ್ಲಿ ಏನೇನು ಸಿಗುತ್ತೆ ಸರ್ ಉತ್ಪನ್ನಗಳು?
ಸರ್, ನಮ್ಮಲ್ಲಿ ಕುಡುಗೋಲು, ಕಂದ್ಲಿ, ಕೊಡ್ಲಿ, ಕುರ್ಚಿಗಿ, ಕುಡುಗೋಲು, ಕಂದ್ಲಿ, ಈಳಿಗೆ ಮಣೆ, ಗುದ್ಲಿ, ಪ್ರತಿಯೊಂದು ಸಾಮಗ್ರಿಗಳು ರೈತರಿಗೆ ಬೇಕಾಗಿರ್ತಕ್ಕಂಥ ಉಪಕರಣಗಳು ಎಲ್ಲ ಸಿಗುತ್ತೆ ಸರ್ ನಮ್ಮಲ್ಲಿ.
ಹಾಂ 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 ಸರ್. ಓಕೆ ಸರ್, ಈಗ ಟೆಕ್ನಾಲಜಿ ತುಂಬಾ ಮುಂದುವರೆದಿದ್ದು ಈ ತರ ಒಂದು ಕಮ್ಮಾರಿಕೆ ಕೆಲಸ ಮಾಡೋರ್ಗೆ ಕೆಲಸ ಕಡಿಮೆ ಆಗಿದೆ, ಅವ್ರಿಗೆ ಬೇಡಿಕೆ ಕಡಿಮೆ ಆಗಿದೆ ಅಂತ ಹೇಳ್ತಾರೆ.
ಹೌದು
ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಮಾಡುವಂತ ವ್ಯಕ್ತಿಗೆ ಕೆಲಸ ಇನ್ನೂ ಜಾಸ್ತಿ ಆಗಿದೆ ಹೊರತು ಕಡಿಮೆ ಆಗಿಲ್ಲ. ಮಾಡ್ಲಿಲ್ಲ ಅಂತ ವ್ಯಕ್ತಿಗಳಿಗೆ ಕೆಲಸನೇ ಇಲ್ಲ ಅಂತ ಹೇಳ್ತಿದಾರೆ. ಅದ್ರ ಬಗ್ಗೆ ನಾನು ಮಾತಾಡೋಂತ ಅವಶ್ಯಕತೆ ಇಲ್ಲ.
ಹಾಂ ಸರ್.
ನಾನು ಬೇಡ ಅಂತ ಬಿಡ್ಬೋದು ಅಷ್ಟೇ ವಿನ, ಬೇಕು ಅಂದ್ರೆ ನಾನು ಒಂದು ದಿನದಲ್ಲಿ 24 ಗಂಟೆ ಕೆಲಸ ಮಾಡಿದ್ರೆ ಸಾಲದು ನನಗೆ ಇಂಥ ಕೆಲಸ.
ಹಾಂ ಹಾಂ.
ಅಷ್ಟೊಂದು ಕೆಲಸ ಇದೆ. ಜನಗಳು ಹೇಳ್ತಾ ಇದ್ದಾರೆ ಸುಮ್ನೆ ಇವತ್ತೆಲ್ಲಾ ಕೃಷಿ ಉಪಕರಣಗಳು ಬಂದಿದಾವೆ, ಇದು ಏನೋ ಬೇಡ ಅಂತ ಇದ್ದಾರೆ. ಆದ್ರೆ ನಮಗೆ ಬೇಕು.
ಅಲ್ಲ ಸರ್, ಈಗ ಇವೆಲ್ಲ ಕುಡ್ಗೋಲೆಲ್ಲ ಫ್ಯಾಕ್ಟ್ರಿಲೇ ರೆಡಿ ಮಾಡ್ತಾ ಇದ್ದಾರೆ, ಪ್ಲಾಸ್ಟಿಕ್ ಅಲ್ಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದಾರಲ್ಲ, ತಮ್ಗೇನು ಬೇಡಿಕೆ ಕಡಿಮೆ ಆಗಿಲ್ಲ?
ಹೌದು ಸರ್. ಇಲ್ಲ ಸರ್, ಇನ್ನೂ ಜಾಸ್ತಿ ಆಗಿದೆ ಬೇಡಿಕೆ ನಮ್ಗೆ, ಇನ್ನೂ ಕಡಿಮೆ ಆಗಿಲ್ಲ, ಇನ್ನೂ ಜಾಸ್ತಿನೇ ಆಗ್ತಾ ಇದೆ.
Okay sir. Sir ಏನ್ ಮಾಡ್ತಾ ಇದ್ದೀರಾ ಸರ್ ಇಲ್ಲಿ?
ಸರ್, ನಾವು ಕುಡುಗಲ್ ಅಲ್ಲಿ ಹಾಕ್ತಿದ್ದೀವಿ ಸರ್.
ಕುಡುಗರು ಎಲ್ಲ ಇದು ಬರೀ ಹೊಸ ಕುಡುಗೋಲ್ಗೆ ಅಷ್ಟೇ ಆಗ್ತಿರಲ್ಲ, ಹಳೆ ಕುಡುಗೋಲ್?
ಇಲ್ಲ ಸರ್, ಹಳೇದಕ್ಕೂ ಹಾಕ್ತೀವಿ ಸರ್.
ಓಕೆ
ಹಳೇದು ಬೇಕಾದ್ರೆ ಹಳೇದಕ್ಕೆ ಹಾಕ್ತೀವಿ, ಹೊಸದು ಬೇಕಾದ್ರೆ ಹೊಸದು ಕೊಡ್ತೀವಿ ಸರ್.
ಓಕೆ. ಹಳೇದಕ್ಕಾದ್ರೆ ಏನ್ ಚಾರ್ಜ್ ಮಾಡ್ತೀರಿ, ಹೊಸದಕ್ಕೆ ಏನ್ ಚಾರ್ಜ್ ಮಾಡ್ತೀರಿ ಸರ್?
ಸರ್, ಹಳೇದಕ್ಕಾದ್ರೆ 30 ರೂಪಾಯಿ ಒಂದು ಪೀಸ್ ಸರ್.
ಹಾಂ ಸರ್.
ಅವ್ರದ್ದೇ ಕುಡುಗಲ್ಲು 30 ರೂಪಾಯಿ ಅಲ್ಲಿ ಮಾಡೋಕ್ಕೆ.
ಹಾಂ ಸರ್.
ನಮ್ಮದೇ ಹೊಸದು ಬೇಕಾದ್ರೆ 70 ರೂಪಾಯಿ ಒಂದು ಕೊಡ್ಬೋದು ಸರ್.
70 ರೂಪಾಯಿ ಒಂದು.
ಹಾಂ ಸರ್.
ಸರ್ ಇದು ಏನೇನು ರೇಟ್ ಆಗುತ್ತೆ ಅಂತ ಹೇಳ್ಕೊಡ್ತೀರಾ?
ಹಾಂ ಹಾಂ ಸರ್.
ಸರ್, ಇದು ಕುರ್ಚಿಗೆ ಸರ್, ಇದು 70 ರೂಪಾಯಿ ಒಂದು ಪೀಸ್ ಬೀಳುತ್ತೆ ಸರ್.
70 ರೂಪಾಯಿ.
ಹಾಂ ಸರ್. ಇದು ಊರ ಮನೆ ಕುಡುಗಲ್ ಸರ್, 350 ರೂಪಾಯಿ ಒಂದು ಪೀಸ್ ಸರ್.
ಹಾಂ ಸರ್. ಹಾಂ ಸರ್.
ಇದು ಕುಡುಗಲ್ 100 ರೂಪಾಯಿ ಒಂದು ಪೀಸ್ ಸರ್.
ಸರ್ ಇದು?
100 ರೂಪಾಯಿ ಒಂದು ಪೀಸ್ ಸರ್.
ಹಾಂ, ಇದೇನಕ್ಕೆ ಪ್ಲಾಸ್ಟಿಕಲ್ಲಿ ಮಾಡಿರೋದು ಸರ್?
ಇದು ರಫ್ ಆಗಿ ಗಿಡ ಕೊಯ್ಯಕ್ಕೆ ಬರುತ್ತೆ ಸರ್ ಇದು.
ಹಾಂ ಹಾಂ
ಅಂದ್ರೆ ಇದು ಇದಕ್ಕಿಂತ ಸ್ವಲ್ಪ ಚೆನ್ನಾಗಿ ಕೊಯ್ಯುತ್ತೆ ಇದು, ಹಂಗಾಗಿ ಇದು ನಾವು ಮಾಡ್ತೀವಿ ಸರ್.
ಹಾಂ. Okay sir.
ಇದು 70 ರೂಪಾಯಿ ಒಂದು piece sir.
Okay sir.
ಇದು 550 ರೂಪಾಯಿ ಒಂದು ಪೀಸ್ ಸರ್ ಕಂದ್ಲಿ.
Okay sir.
ಅದೇ ಇದು 600 ರೂಪಾಯಿ, 650 ರೂಪಾಯಿ ಒಂದು ಸರ್.
ಹಾಂ ಸರ್.
ಇದು 550 ರೂಪಾಯಿ ಸರ್.
Okay sir.
ಇದು ಹಬ್ಬದಾಗೆ ಕುರಿಗಾರ ಕಟ್ ಮಾಡಕ್ಕೆ ಅದಕ್ಕೆ ಬೇಕಂತ 550 ರೂಪಾಯಿ ಸರ್.
Okay sir.
ಇದು ಇಳಿಗೆ ಮಣಿ 350 ರೂಪಾಯಿ ಸರ್.
ಇಳಿಗೆ ಮಣಿ 350.
ಹಾಂ ಸರ್.
Okay sir.
Sir, ಇದು ಗುದ್ಲಿ 450 ರೂಪಾಯಿ ಸರ್.
ಗುದ್ಲಿ 450.
ಕೊಡ್ಲಿ 350 ರೂಪಾಯಿ ಸರ್.
Okay sir.
Sir, ಇದೊಂದು ದೀಪ, ಇದು ಜೋಗಮ್ಮ ಕೈ ಹಿಡ್ಕೊಂಡು ಆಟಾಡ್ತಾರೆ ಸರ್.
ಹಾಂ ಸರ್.
ಇದು ಕುಡುಗಲ್ ಸರ್, ಇದು 70 ರೂಪಾಯಿ ಒಂದು ಪೀಸ್ ಸರ್.
70 ರೂಪಾಯಿ ಒಂದು ಪೀಸು ಸರ್. ಈಗ ಇಲ್ಲಿ ಮಲೆಬೆನ್ನೂರವರು ಇಲ್ಲೇ ಬಂದು ತೊಗೊಂತಾರೆ ಸರ್. ಅಕಸ್ಮಾತ್ ಈ ವಿಡಿಯೋ ನೋಡಿದವರು ನಿಮ್ಮ ಹತ್ರ ಒಂದು ಬಲ್ಕ್ ಆಗಿ ತಗೋಬೇಕಂದ್ರೆ ನೀವು ಸಪ್ಲೈ ಮಾಡ್ತೀರಾ ಸರ್?
ಕೊಡ್ತೀವಿ ಸರ್, ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ
ಕೊರಿಯರ್ ಮೂಲಕ ಕಳ್ಸಿಕೊಡ್ತೀರಿ ಸರ್. Okay sir. Sir ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಸರ್.
ಹಾಂ ಹಾಂ ಹಾಂ.
9945117330.
Okay sir. Sir ನಮಸ್ಕಾರ ಸರ್, ತಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ನಮಸ್ಕಾರ ಸರ್. ಸರ್, ನನ್ನ ಹೆಸರು ಮೌನೇಶ್ ಅಂತ.
ಹಾಂ ಸರ್. ಸರ್ ಇಲ್ಲೇನು ವರ್ಕ್ ಮಾಡೋದು ಸರ್ ತಾವು?
ಸರ್, ನಮ್ಮ ತಂದೆಯವರು ಅವರು 5 ಕೆಲಸನೂ ಮಾಡಿ ಮುಗಿಸಿದ್ರು ಅವರು.
ಹಾಂ ಸರ್. Okay sir.
ನಾವು ಆ ಕೆಲಸಕ್ಕೆ ಜಾಸ್ತಿ ಒತ್ತು ಕೊಡಲಿಲ್ಲ.
ಹಾಂ ಸರ್.
ನಾನು ಕಂಪ್ಯೂಟರ್ ಕಾರ್ವಿಂಗು, ಟರ್ನಿಂಗು, ಫರ್ನಿಚರ್ ವರ್ಕ್ ಮಾಡ್ತೀವಿ ನಾವು.
ಹಾಂ ಹಾಂ ಸರ್. ಓಕೆ ಸರ್. ಫರ್ನಿಚರ್ ಏನೇನು ವರ್ಕ್ ಮಾಡ್ತೀರಿ ಸರ್?
ಸರ್, ಸೋಫಾ ಸೆಟ್ ಮಾಡ್ತೀವಿ, ಮಂಚ ಮಾಡ್ತೀವಿ, ಟಿಪಾಯಿ, ದಿವಾನ್ ಕಾಟು,
ಸೋಫಾ ಸೆಟ್ ಮಾಡ್ತೀರಿ. ಓಕೆ ಓಕೆ ಸರ್. ಹಾಂ ಸರ್. ಹಾಂ ಸರ್.
ಆಮೇಲೆ ಬೆಂಚ ಮಿಷಿನ್ ಇದು.
Okay sir.
ಇದು ಹಿಂದೆ ಸಿಂಹದ ಕಾಲು ಕಟ್ ಮಾಡೋದು,
ಹಾಂ ಸರ್.
ಆಮೇಲೆ ಬೆಂಡ್ ಕಾಲು.
ಹಾಂ ಸರ್.
ಇದು ನೋಡ್ರಿ ಸೋಫಾದ ಲೆಗ್ ಇದು,
ಹಾಂ ಸರ್.
ಇದನ್ನು ಕಟ್ ಮಾಡ್ತೀವಿ.
Okay sir.
ಆಮೇಲೆ ಇಲ್ಲಿದೆ ನೋಡಿ, ಇದು ಟಿಪಾಯಿ ಲೆಗ್ ಇದು,
ಹಾಂ ಸರ್. Okay sir.
ಇದನ್ನು ಕಟ್ ಮಾಡ್ತೀವಿ.
Okay sir.
ಆಮೇಲೆ ನಮ್ಮ ತಂದೆಯವರಿಗೆ ಹೆಲ್ಪ್ ಆಗಲಿ ಅಂತ ಅವ್ರ ಕೆಲಸಕ್ಕೆ ಇದು ಅವ್ರ ಕೆಲಸ ಮಾಡ್ತಾರಲ್ಲ, ಅದಕ್ಕೆ ಹಿಡಿ ಇದು,
ಹಾಂ ಸರ್. ಹಾಂ ಹಾಂ ಸರ್.
ಈ ಕೆಲಸ ಮಾಡ್ತೀವಿ. ಆಮೇಲೆ ಗೃಹ ಬಳಕೆಗೆ ಬೇಕಾಗಿರೋ ಒನಕೆ.
ಒನಕೆ ಎಲ್ಲ ಮಾಡ್ತೀರಾ ಸರ್?
ಹಾಂ
ಓಕೆ ಸರ್. ಏನು ಚಾರ್ಜ್ ಆಗುತ್ತೆ ಸರ್ ಇದು?
ಸರ್, ಇದು 300 ರೂಪಾಯಿ ನೋಡ್ರಿ, ಇದು ಒಂದು ಪೀಸ್.
300 ರೂಪಾಯಿ.
ಹಾಂ,
ಓಕೆ ಸರ್. ಸರ್ ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
thank you.
ನಮ್ಮ ತಂದೆಯವ್ರು ಎಲ್ಲ ಕೆಲಸ ಮಾಡಿ ಮುಗಿಸಿದ್ರು ಸರ್ ಅವರು.
ಹಾಂ ಸರ್.
ಅವರು 5 ಕೆಲಸನೂ ಮಾಡಿದ್ರು, ಮರಗೆಲಸ ಮಾಡಿದ್ರು, ಕಬ್ಬಣದ ಕೆಲಸ ಮಾಡಿದ್ರು, ವೆಲ್ಡಿಂಗ್ ಕೆಲಸ ಮಾಡಿದ್ರು, ಗ್ರಿಲ್ಸು, ಪ್ರತಿಯೊಂದು ಕೆಲಸನೂ ಮುಗಿಸಿದ್ರು.
ಹಾಂ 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 ಸರ್.
ಬಟ್ ಈಗ ಎಲ್ಲರೂ ಜಾಸ್ತಿ ಕೆಲಸ ಆದ್ಮೇಲೆ ನಾವು ಸ್ವಂತ ಕೆಲಸ ಮಾಡ್ಬೇಕಂತೇಳಿ ನಮ್ಮ ಕೆಲಸ ನಾವು ಓನ್ ಮಾಡ್ತೀವಿ
ಹಾಂ ಸರ್. ಹಾಂ ಸರ್. ಈಗ ರೆಡಿ ಆಯಿತು ಸರ್. ಒಂದು ದಿವ್ಸಕ್ಕೆ ಎಷ್ಟು ಮಾಡ್ತೀರಿ ಸರ್ ಇವು?
ಸರ್. ಇದೇ ಮಾಡ್ಬೇಕು ಅಂದ್ರೆ ಒಂದ್ ದಿನಕ್ಕೆ ಒಂದು 200 ಪೀಸ್ ರೆಡಿ ಮಾಡ್ಬೋದು.
200 ಪೀಸ್ ರೆಡಿ ಮಾಡಿ. Thank you sir.